ಏನೆಂದು ಹಿಡಿಯಲಿ, ಏನ ಕಿತ್ತಿ ಏನ ಎರಿಯಲಿ, ಜಗವೆಲ್ಲ ನೀನೇ ಆಗಿಪ್ಪೆ ಕಾಣ ಮಂಜುನಾಥ. ಸಕಲ ಜೀವಾವಳಿಗೆ ಲೇಸನೆ ಬಯಸಿ ಮನುಕುಲದ ಕಲ್ಯಾಣ ಮಾರ್ಗವನ್ನು ತೋರಿರುವ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಪೂಜಿಸಿ, ಆ ಮಹಾಬೆಳಗಿನಲ್ಲಿ ಬೆಳಕಾದಂಥ ಎಲ್ಲ ಶರಣರಲ್ಲಿ ಚಿತ್ತರಿಗೆಯ ವಿಜಯ ಮಹಾಂತ ಪರಂಪರೆಯಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನನ್ನ ಮುಖ್ಯ ಗುರುಗಳು ಈ ಸಮ್ಮೇಳನದ ಸರ್ವಾಧ್ಯಕ್ಷರು ಆದಂಥ ಗುರುಮಹಾಂತ ಅಪ್ಪಗಳ ಜಂಗಮ ಪಾದದಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ನನ್ನ ಪಿತಾ ಗುರುಗಳಾದಂಥ ಶಿರೂರಿನ ಡಾಕ್ಟರ್ ಬಸವವೀರಪ್ಪ ಅಪ್ಪವರ ಜಂಗಮ ಪಾದದಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿವರೆಗೂ ಬಹಳ ಒಂದು ವಿಶೇಷ ಅಪ್ಪವರು ನಿರಂಜನ ಅಪ್ಪವರು, ಅವ್ರ ಮಾತು ತಾವೆಲ್ಲ ಕೇಳಿದ್ರಿ. ಅವರು ಯಾವ್ಯಾವ ಮಠ ಹಾಕ್ಲಿಕ್ಕೆ ತಾವೆಲ್ಲ ಆಗಿಲ್ಲ, ಅವರು ಆಗಬೇಕು ಅಂತ ಹೇಳ್ಯಾರ. ಅವರು 8 ಜಿಲ್ಲೆ ಎಲ್ಲ ಮುಗಿಸಿದ್ರು, ಎಲ್ಲ ತಾಲೂಕಾ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಬೆಳಗ್ಗೆ ಯೋಗಾಸನ, ಸಾಯಂಕಾಲ ಪ್ರವಚನ ಮಾಡ್ತಾರೆ. ಅಂದ್ರೆ ಈ ಬಸವ ಧರ್ಮವನ್ನು ಅಂದ್ರೆ ಸಮಸ್ಯೆ ಇರೋಂಥ ವಿಷಯಗಳನ್ನು ಬಿಟ್ಟು ಸರಳ ಸರಳವಾಗಿ ಸಮಾಜದಲ್ಲಿ ಮುಟ್ಕೋ ಹೊಂಟಾರ. ಆ ಆ ಆ ಜಿಲ್ಲೆಗೆ ವಿಜಯಪುರ ಜಿಲ್ಲೆಯೊಳಗೆ ಇವ್ರು ಮಾಡ್ಕೊಂಡು ಬಂದು ಈ ಮನಗೂಳಿ ಒಳಗೆ ಕಾರ್ಯಕ್ರಮ ಮಾಡ್ತಾರೆ. ಮುಂಚೆ ಬರ್ಬೇಕಂದ್ರೆ ಅವರು ಈ ಕಾರ್ಯಕ್ರಮ ಬಂದು ನಮಗೆಲ್ಲ ಎಷ್ಟು ನಗಿಸ್ಕೋತ ನಗಿಸ್ಕೋತ ಎಲ್ಲ ಇದು ಮಾಡಿದ್ರು. ಆ ಅಪ್ಪರ ಜಂಗಮ ಪಾದದಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಮಗೆ ಮುಖ್ಯವಾಗಿ ಇರುವಂತಹ ನಮ್ಮ ಚಿದಾನಂದ ಮೂರ್ತಿ ಅಪ್ಪವರು, ಅಲ್ಲಿಂದ ಮಠಪತಿ ಅಪ್ಪವರು, ನಮ್ಮ ಮುರುಕೂರ್ ಅಪ್ಪವರು, ಹೊಂಬಾಳೆ ಅಪ್ಪವರು, ಮತ್ತು ನಮ್ಮ ರವಿ ಅಪ್ಪವರು ಹಾಗೂ ಇಲ್ಲಿ ಸೇರಿದಂತಹ ಎಲ್ಲ ತಾಯಂದಿರಲ್ಲಿ ಶರಣರಲ್ಲಿ ಶರಣು ಶರಣಾರ್ಥಿಗಳು. ಬಹಳ ಒಂದು ವಿಶೇಷವಾದಂಥ ಕಾರ್ಯಕ್ರಮ, ಅದಕ್ಕೊಂದು ನೆವ ಬೇಕಾಗಿತ್ತು. ಅಂಥ ಒಂದು ನೆವ ಏನಪ್ಪ ಅಂತಂದ್ರೆ ನಮ್ಮ ಅಪ್ಪಗಳು, ನಮ್ಮ ಶಿರೂರಿನ ಅಪ್ಪಗಳು ಅಂದ್ರೆ ಎಲ್ಲರಿಗೂ ಬಹಳ ಪ್ರೀತಿ. ಇವ್ರು ಇಲ್ಲಿ ಬಂದ ತಕ್ಷಣ ಎಲ್ಲರಿಗೂ ಸಂತೋಷ, ಇವ್ರು ಮಾತು ಕೇಳ್ಕೊಂಡು ಎಲ್ಲರಿಗೂ ಸಂತೋಷ. ಅಂತ ಅಪ್ಪವರು 75ನೇ ವರ್ಷಕ್ಕೆ ಹೊಸತಕ್ಕೆ ಕಾಲಿಟ್ಟಾರೆ. ಆ ಒಂದು ಸುವರ್ಣ ಮಹೋತ್ಸವದ ಅವಕಾಶವನ್ನು ಎಲ್ಲ ಪಡೆಯುವ ಒಂದು ಎಲ್ಲರೂ ವಿಚಾರ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಅಂದ್ರೆ ಅಖಿಲ ಭಾರತ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಸಮ್ಮೇಳನ, ಅಖಿಲ ಭಾರತ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಸಮ್ಮೇಳನ. ಆಗ ಅಪ್ಪಗಳು ಹೇಳಿದ್ರು, 91ನೇ ಇಸ್ವಿ ಒಳಗೆ ಒಂದಾಗೈತಿ, 98ನೇ ಇಸ್ವಿ ಒಳಗೆ ಆದ್ಮೇಲೆ ಇಡೀ ಕರ್ನಾಟಕದಲ್ಲಿ ಹೊಳ್ಳೆ ಆಗಿಲ್ಲ. ಈಗ 2025ರಾಗ ಈ ಇಳಕಲ್ ಮಠದಿಂದ ಬಾಗಲಕೋಟೆ ಒಳಗೆ ಆಗೋದು ಒಂದು ಭಾಳ ವಿಶೇಷ ಕಾರ್ಯಕ್ರಮ. ಅದಕ್ಕೆ ಇದೊಂದು ಹೆಂಗೆ ಆಗ್ಬೇಕಪ್ಪ ಅಂತಂದ್ರೆ ಚಿತ್ರಗಿ ಮಠದ ಜಾತ್ರೆ ಅದ, ಇಳಕಲ್ ಮಠದ ಜಾತ್ರೆ ಅಂತಾರಲ್ಲ, ಏನು ದೊಡ್ಡ ಸಂಭ್ರಮ. ಅಪ್ಪವ್ರು ಹೇಳಿದ್ರು, ಅಲ್ಲಿ 2000 ಜನ ಕೂತಿದ್ರು, ಇಲ್ಲಿ 3000 ಜನ ಕೂತಿದ್ರು.
ಈಗ ಜಾಸ್ತಿ ಆಗ್ತದೆ. 10,000, 20,000, 30,000 ಮಂದಿ ಕೂಡಿ ಆಗುವಂಥ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತೈತಿ. ಮತ್ತು ಈ ಕಾರ್ಯಕ್ರಮ ಗ್ಯಾರಂಟಿ ಯಶಸ್ವಿ ಆಗುತ್ತೆ. ಯಾಕೆ ಯಶಸ್ವಿ ಆಕೈತೆ ಅಂದ್ರೆ, ಒಂದು ನಮ್ಮ ಅಪ್ಪಗಳ ಆಶೀರ್ವಾದ ಐತಿ. ಎರಡನೇದು ನಮ್ಮ ಚರಂತಿ ಮಠ ಅಪ್ಪಗಳು ನಮ್ಗೆ ಜಾಗ ಕೊಟ್ಟಾರ, ಡೇಟ್ ಕೊಟ್ಟಾರ. ಮತ್ತು ಅಲ್ಲೆಲ್ಲ ಸೌಲಭ್ಯಗಳದಾವ, ಅವ್ರ ವಿದ್ಯಾರ್ಥಿಗಳದಾರ, ಅವು ಇದು ಐತಿ. ಅದಕ್ಕೆ ನಾವು ಏನು ಮಾಡ್ಬೋದು, ನಾವು ಆ ಕಾರ್ಯಕ್ರಮದಾಗ ಏನು ಮಾಡ್ಬೋದು ಅನ್ನೋದು ನಾವೆಲ್ಲರೂ ನಮ್ಮ ಕಡೆ ಏನೇನು ಸಹಾಯ ಸಹಕಾರ ಇದು ಮಾಡೋದು. ಒಂದು ಕಡೆ ಒಂದು ಹಳ್ಳಿ ಒಳಗೆ ಪ್ರವಚನ ನಡೀತೀವ, ಯಾವಾಗ ಒಂದು ಹಳ್ಳಿ ಒಳಗೆ ಪ್ರವಚನ ನಡೀತಿ, ದೊಡ್ಡ ಗುರುಗಳು ಬಂದ್ರು, ನಿರಂಜನ ಅಪ್ಪವ್ರು ಅಂತವ್ರು ಬಂದಾಗ ಅದು ಶ್ರಾವಣ ತಿಂಗಳ ಮಳೆ ಹತ್ತಿ ಜೋರ್ ಮಳೆ ಹತ್ತು, ಜೋರ್ ಮಳೆ ಹತ್ತಾನ ಏನಾಯ್ತು, ಒಂದು ವಾರಗಟ್ಟಲೆ ಮಳೆ ಹತ್ತಾನ ಮತ್ತು ಕಡೆಗೆ ಹೊರಗೆ ಇಟ್ಕೊಂಡು ಖಾಲಿ ಆದವು, ಖಾಲಿ ಆದವು, ಖಾಲಿ ಆದವು. ಇವತ್ತು ಸಂಜೆಗೆ ಪ್ರವಚನ ಆಗೋಣ ಎಲ್ಲರೂ ಪ್ರಸಾದ ದಾಸೋಹ ಮಾಡೋದು, ಕಟಿಗಿಲ್ಲ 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 ಅಂದಾಗ ಅವಾಗೊಬ್ರು ಏನಂದ್ರು, ಏ ಕಟ್ಟಿಗೆ ಚಿಂತೆ, ಕಟ್ಟಿಗೆ ಏನು ಕಟ್ಟಿಗೆ ಇಲ್ಲ, ಕಟ್ಟಿಗೆ ಚಿಂತೆ ಮಾಡಬೇಡ, ಆ ದಾಸೋಹಕ್ಕೆ ಎಷ್ಟು ಕಟ್ಟಿಗೆ ಬೇಕಲ್ಲ ಒಂದು ತಾಸನೇ ಎಲ್ಲ ನಾವು ಕಳಿಸ್ಕೊಡ್ತೀನಿ ಅಂದ್ರು. ಅಂದ್ರೆ ಗೌಡ್ರು ಒಬ್ರು ಯಾರೋ ಒಬ್ರು ಹಿರಿಯ ಮನುಷ್ಯರು ಕಳಿಸ್ಕೊಡ್ತಾರ ಅಂತ ತಮ್ಮ ಮನೇಲಿ ಅಂತ ಮಾಡ್ಯಾರ. ಅವ್ರ ಮನೆ ಎತ್ತಿ ಮಾಡಿ ಹುಡ್ಕೊಂಡು ತೊಗೊಂಬಂದ್ರು. ಏನಂದ್ರೆ ಜಂತಿ ಬಿಚ್ಚಿದ್ರು ಅವ್ರು. ತಮ್ಮ ಮನೇಲಿ ಅಕ್ಷರಶಃ ಜಂತಿ ಸುಖ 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 ತೆಗೆದು ಮ್ಯಾಗ ಒಂದು ಇದು ಹಾಕೊಂಡು ತೊಗೊಂಬಂದು ಆ ದಾಸೋಹ ಮಾಡಿಸಿದ್ರು. ಅವರೆಲ್ಲ ಹಂಗೆ ಮಾಡ್ಕೊಂಡು ಬಂದಂಥ ಪರಂಪರೆ ಯಾವುದು ನಮ್ಮದು. ಅದಕ್ಕೆ ನಾವೇನು ಮಾಡ್ಬೋದು, ಈ ಕಾರ್ಯಕ್ರಮದ ಯಶಸ್ವಿಗೆ ನಾವೇನು ಸಹಾಯ ಸಹಕಾರ ಮಾಡ್ಬೋದು. ಇದು ಭಾಳ ದೊಡ್ಡ ಕಾರ್ಯಕ್ರಮ ಐತಿ. ಇದು 75ನೇ ವರ್ಷದ್ದು ಅಖಿಲ ಭಾರತ ಕಾರ್ಯಕ್ರಮ ಮಾಡಕೈತಿ ಯೋಗ ಮತ್ತು ನಿಸರ್ಗ ಚಿಕಿತ್ಸೆ. ಅಪ್ಪ ಅವ್ರು 100ನೇ ವರ್ಷದ ಕಾರ್ಯಕ್ರಮಕ್ಕೆ ಏನ್ ಮಾಡ್ಯಾರ, ವಿಶ್ವ ಸಮ್ಮೇಳನವನ್ನು ಮಾಡೋದು. ಯೋಗ ಮತ್ತು ನಿಸರ್ಗ ಚಿಕಿತ್ಸೆ ವಿಶ್ವ ಸಮ್ಮೇಳನವನ್ನು ಮಾಡೋದು. ಅದಕ್ಕೆ ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಇದ್ರಾಗ ಒಂದು ರಿಕ್ವೆಸ್ಟ್ ಅಂದ್ರೆ ಅಪ್ಪಗಳಂದ್ರೆ ಅವ್ರ ಆರೋಗ್ಯದ ಕಡೆ ಅಜಿಬಾತ ಗಮನ ಇಲ್ಲ, ಬಟ್ಟೆ ಕಡೆ ಗಮನ ಇಲ್ಲ, ಆರೋಗ್ಯದ ಕಡೆ ಗಮನ ಇಲ್ಲ. ಜಗತ್ತಿಗೆಲ್ಲ ಆರೋಗ್ಯ ಹೇಳ್ತಾರೆ, ಅವ್ರ ಸ್ವಲ್ಪ ಅದ್ರ ಕಡೆ ಆರೋಗ್ಯ ಪ್ರಸಾದದ್ದು ಇದ್ರ ಕಡೆ ಸ್ವಲ್ಪ ಗಮನ ಇಲ್ಲ. ಹಂಗೆ ಮಾಡ್ಕೊಂಡು 100ನೇ ವರ್ಷದ ಕಾರ್ಯಕ್ರಮನೂ ಅದು ಆಗಬೇಕು. ಅದಕ್ಕೆ ಈ ಕಾರ್ಯಕ್ರಮದೊಳಗೆ ನಮಗೆಲ್ಲ ಮಾರ್ಗದರ್ಶಕರದಾರ, ಅವರೆಲ್ಲರೂ ಮಾರ್ಗದರ್ಶನದಾಗ, ಗುರುಗಳ ಆಶೀರ್ವಾದದಾಗ, ಚರಂತಿ ಮಠದ ಎಲ್ಲ ಸಹಕಾರದೊಳಗೆ ಅದಕ್ಕೆ ನಾವೆಲ್ಲ ಇದನ್ನ ನಮ್ಮ ಮನೆ ಹಬ್ಬ, ನಮ್ಮ ಮನೆ ಹಬ್ಬ. ಯಾಕಂದ್ರೆ ಇಲ್ಲಿ ಎಲ್ಲರೂ ನಾವೇನೆಲ್ಲರೂ ಅದೇ ಅಲ್ಲ, ನಮ್ಗೆಲ್ಲರೂ ಯಾರಪ್ಪ ಅಂದ್ರೆ ಆಪ್ತ ಯಾರಪ್ಪ ಅಂದ್ರೆ ಡಾಕ್ಟರ್ ಮುತ್ತುಲಿಂಗ ಸ್ವಾಮಿಗಳೇ ನಮ್ಮ ತಂದೆ, ಪ್ರತ್ಯಕ್ಷ ಗುರು ಮತ್ತು ತಂದೆ. ಅದಕ್ಕೆ ಅಂಥವ್ರ ಒಂದು ಕಾರ್ಯವನ್ನು ಯಶಸ್ವಿ ಮಾಡೋದು. ಮತ್ತು ಇದು ನಮ್ಮ ಕರ್ನಾಟಕದ ಹೆಮ್ಮೆ. ಯಾಕಂದ್ರೆ 98,000 ಬಾಯಿ ಆಗಿಲ್ಲಪ್ಪ ಅಂತ ಇಷ್ಟು ವರ್ಷದ ಮೇಲೆ ನಮಗೊಂದು ಭಾಗ್ಯ ಸಿಕ್ಕದ ಇಳಕಲ್ ಮಠಕ್ಕಂದ್ರೆ ಹೆಮ್ಮೆ. ಅದಕ್ಕೆ ಎಲ್ಲರೂ ಅದಕ್ಕೆ ಏನೇನು ನಾವು ಏನು ಮಾಡ್ಬೋದು, ನಾ ಏನು ಮಾಡೋದು, ನಾವು ಒಂದು ಬೇಡ್ರಿ, ನಾವು ಅಂದಾಗ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅನ್ನೋದು, ನಾ ಏನು ಮಾಡ್ಬೋದು, ನಾ ಏನು ಸಹಯೋಗ ಕೊಡ್ಬೋದು ಅಂತ ಚಿಂತನೆ ಮಾಡಿ ಎಲ್ಲರೂ ಸಹಕರಿಸ್ರಿ. ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಕೈತಿ. ಆ ಯಶಸ್ಸಿನೊಳಗೆ ನಾ ಏನು ಮಾಡಿದೆ ಅನ್ನೋದು ಭಾಳ ಮಹತ್ವ ಐತಿ. ಆ ಥರ ನಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಎಲ್ಲರಿಗೂ ಶರಣು ಶರಣ.
ದಯವಿಟ್ಟು ಈ ಸಭೆಯೊಳಗೆ ಭಾಗವಹಿಸಿರ್ತಕ್ಕಂಥವ್ರು ಕೆಲವರು ಸಂಘಟನೆ ಅಧ್ಯಕ್ಷರು ಸದಸ್ಯರಾಗಿರಿ, ತಮ್ಮ ವಿಚಾರಗಳನ್ನು.